ಬೆಂಗಳೂರು ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬ್ಯಾಗ್ ವಿತರಣೆ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ನಡೆಯಿತು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಣೆ ಸಮಯದಲ್ಲಿ ಮಾತನಾಡಿದ ಶ್ರೀ ನವೀನ ಕುಮಾರ ಎಸ್, ಕಾಂಗ್ರೆಸ್ ಯುವ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಹಾಗೂ ಕೆಪಿ ಅಗ್ರಹಾರ ಸಮಾಜ ಸೇವಕರು, ಶ್ರೀ ಅಷ್ಟಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸಮೃದ್ಧಿ ಭಾರತ ಫೌಂಡೇಶನ್ ವತಿಯಿಂದ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಗ್ರಾಮೀಣ ಮಿಷನ್ ಸಹಯೋಗದಲ್ಲಿ ಬ್ಯಾಗ್ ವಿತರಿಸಿದ್ದು, ಬ್ಯಾಗ್ ವಿತರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ವಿಜಯನಗರ ವಿಧಾನಸಭಾ ಕ್ಷೇತ್ರದ ಪ್ರಿಯಾ ಕೃಷ್ಣ ಅವರು ಸಹಕಾರ, ಎಸ್ ಶ್ರೀನಾಥ್, ಕೆಪಿಸಿಸಿ ಸದಸ್ಯರು ಎಂ ಕೃಷ್ಣಪ್ಪ ಆಶೀರ್ವಾದ ಹಾಗೂ ಪ್ರದೀಪ್ ಕೃಷ್ಣ ಅವರ ಆಶೀರ್ವಾದದೊಂದಿಗೆ ಮಾಗಡಿ ರಸ್ತೆಯ ಸುಭಾ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಣೆ ಮಾಡಲಾಯಿತು. ಈ ಸಮಯದಲ್ಲಿ ಶ್ರೀ ನವೀನ್ ಕುಮಾರ್ ಎಸ್, ಕಾಂಗ್ರೆಸ್ ಯುವ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಹಾಗೂ ಕೆಪಿ ಅಗ್ರಹಾರ ಸಮಾಜ ಸೇವಕರು ಮಾತನಾಡುವ ವೇಳೆ ಹಲವಾರು ಸಂಜು ಯುವ ಕಾಂಗ್ರೆಸ್ ಮುಖಂಡರು, ಶ್ರೀನಿವಾಸ್ ಯುವ ಕಾಂಗ್ರೆಸ್ ಮುಖಂಡರು, ಲಿಖಿತ್, ವಿಜಯ್, ಲೋಹಿತ್, ಬೆನಕ ಪ್ರಸಾದ್, ಪ್ರಶಾಂತ್, ಪ್ರತಿಭಾನ್, ಕಿಶೋರ್ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಇವತ್ತು ನೀವು ಮುಂದಿನ ದಿನಗಳಲ್ಲಿ ಡಾಕ್ಟರ್ ಆಗ್ಬೇಕು, ಹೌದಾ ಇಲ್ವೋ? ಇಂಜಿನಿಯರ್ ಆಗ್ಬೇಕು, ಹೌದಾ ಇಲ್ವೋ? ಪೊಲೀಸ್ ಆಗ್ಬೇಕು, ಹೌದಾ ಇಲ್ವೋ? ಇವತ್ತು ನಮ್ಮ ನೆಚ್ಚಿನ ಶಾಸಕರಾದಂತ ಎಂ ಕೃಷ್ಣಪ್ಪ ಅವರ ಸಹಕಾರದೊಂದಿಗೆ ಒಂದೇ ಒಂದೇ ಬೋಲೋ ಕೃಷ್ಣಪ್ಪ ಮಹಾರಾಜ್ ಕಿ, ಬೋಲೋ ಕೃಷ್ಣ ಮಹಾರಾಜ್ ಕಿ, ಬೋಲೋ ಶ್ರೀನಾಥ್ ಕಿ. ನಮಸ್ಕಾರಮ್ಮ. ದೊಡ್ಡ ದೊಡ್ಡ ಅಧಿಕಾರಿಗಳಾಗಬೇಕು, ಹೌದಾ ಇಲ್ವಾ? ಇದೆಲ್ಲ ಹೆಚ್ಚಿನಾಗಿ ದೊಡ್ಡ ರಾಜಕಾರಣಿಗಳಾಗಬೇಕು ಅಲ್ಲ ಮಕ್ಕಳೇ? ಸೊ ದಯಮಾಡಿ ತಂದೆ ತಾಯಿರವರ ಮಾತನ್ನು ಕೇಳಿ ಇವತ್ತು ಮುಂದಿನ ಚೆನ್ನಾಗಿ ಮುಂದೆ ಓದಿ. ನಮ್ಮ ಕೈಲಾದಂತ ಸಹಕಾರ, ನಮ್ಮ ಕೈಲಾದಂತ ಪ್ರತಿನಿಧಿ ಇರುತ್ತೆ. ನಾನು ನಮ್ಮ ಪರಿಚಯನೇ ಮಾಡ್ಕೊಳ್ಳಿಲ್ಲ. ನನ್ನ ಹೆಸರು ನವೀನ್ ಕುಮಾರ್ ಅಂತ. ನಾನು ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ ಅಭ್ಯರ್ಥಿ ಆಗಿದ್ದೇನೆ. ಸತತ 4ರಿಂದ 5 ವರ್ಷಗಳ ಎಲೆಕ್ಷನ್ ಗೆದ್ಕೊಂಡಿದ್ದೀನಿ. ನಾನು ಇವತ್ತು ನನ್ನ ಅಕ್ಕ ತಂಗಿರ, ಅಣ್ಣ ಅಮ್ಮ ತಂಗಿರ ಮಕ್ಕಳ ಜೊತೆ ನಾನು ಬಂದಿದ್ದೀನಿ ಅಂದ್ರೆ, ನಾನು ಒಬ್ಬ ಬಡ ಕುಟುಂಬದಿಂದ ಬಂದಂತ ನಾನೊಬ್ಬ ಹುಡುಗ. ಸೊ ನಾನು ಇದೇ ಗೌರ್ಮೆಂಟ್ ಸ್ಕೂಲ್, ಅತ್ತಿಗುಪ್ಪೆ ಗೌರ್ಮೆಂಟ್ ಸ್ಕೂಲ್ ಇದೆಯಲ್ಲ, ಅಲ್ಲೇ ನಾನು ನಿಮ್ಮಂಗೆ ಓದ್ತಾ ಇದ್ದು. ನನಗೂ ಏನಂತ ಆಸೆ ಇತ್ತು, ನಮ್ಮ ಮಕ್ಕಳುಗಳು ಇವತ್ತು ದೊಡ್ಡ ದೊಡ್ಡ ಮಕ್ಕಳಿಗಿಂತ ಯಾರು ಕಮ್ಮಿ ಇಲ್ಲ, ಆ ಮಕ್ಕಳು ಚೆನ್ನಾಗಿ ಓದ್ಬೇಕು, ಅವರು ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ಬೇಕು, ಅವರು ದೇಶಕ್ಕೆ ಒಂದು ಹೆಸರು ಕೊಡ್ಬೇಕು ಅಂದ್ಬಿಟ್ಟು ನಮ್ಮ ಆಸೆ ಆಗಿದೆ. ಮುಂದಿನ ದಿನದಲ್ಲಿ ಮಕ್ಕಳು ಬೇಕಂತ ಎಲ್ಲ ಸಣ್ಣ ಪುಟ್ಟ ನನ್ನ ಕೈಲಾದ ಸಹಾಯ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ನೆಚ್ಚಿನ ಶಾಸಕರಾದ ಎಂ ಕೃಷ್ಣಪ್ಪನವರು ಸತತವಾಗಿ ಮಕ್ಕಳಿಗೆ ಆಗಲಿ ಎಲ್ಲರಿಗೂ ಸಹ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಮುಂದಿನ ದಿನ ಸಹ ನಮ್ಮ ನಾಯಕರು ಮಾಡ್ಕೊಡ್ತಾರೆ ಅಂತ ಈ ಸಂದರ್ಭ ನಾನು ಹೇಳ್ತಾ ನಾನು ನನ್ನ ಮಾತಾಡ್ಸ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. बोलो भारत माता की, बोलो भारत माता की, बोलो भारत माता की. ಒಂದೇ ಒಂದೇ ಒಂದೇ.
बोलो कृष्णप्प महाराज की, बोलो ಕೃಷ್ಣ ಮಹಾರಾಜ್ ಕಿ, बोलो ಶ್ರೀನಾಥ್ ಕಿ. ನಮಸ್ಕಾರಮ್ಮ. ಎಲ್ಲ ಚೆನ್ನಾಗಿದ್ದೀರಾ? ಸೂಪರಾ? ಮೊದಲನೇದಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಚೆನ್ನಾಗಿ ಓದ್ಬೇಕು ಮಕ್ಕಳೇ. ಇವತ್ತು ನಮ್ಮ ನೆಚ್ಚಿನ ಶಾಸಕರಾದಂತ ಎಂ ಕೃಷ್ಣಪ್ಪ ಸರ್ ಅವರ ಸಹಕಾರದೊಂದಿಗೆ ಹಾಗೂ ಪ್ರಿಯಾ ಕೃಷ್ಣ ಸರ್ ಅವರ ಸಹಕಾರದೊಂದಿಗೆ, ಮತ್ತೊಬ್ಬರು ನಾಯಕರಾದಂಥ ಶ್ರೀನಿವಾಸ ಅವರ ಸಹಕಾರದೊಂದಿಗೆ ಇವತ್ತು ಮಕ್ಕಳಿಗೆ ಒಂದು ಉಚಿತವಾಗಿ ಬ್ಯಾಗ್ಗಳನ್ನು ಕೊಡುವಂತ ಕಾರ್ಯವನ್ನು ನಮ್ಮ ನೆಚ್ಚಿನ ನಾಯಕರ ಶಾಸಕರು ಮಾಡಿಕೊಂಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯನ್ನು ನೀವು ಈ ಮುಖಾಂತರ ಕೊಡಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಕೆಪಿ ಅಗ್ರಹಾರದ ಮಕ್ಕಳಿಗೆ ಇವತ್ತು ಸಾಂಕೇತಿಕವಾಗಿ ಇವತ್ತು ಬ್ಯಾಗ್ ಅನ್ನು ಕೊಡುವಂತ ವಿತರಣೆ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಎಲ್ಲಾ ಕೆಪಿ ಮಕ್ಕಳಿಗೆ ಕೊಡುವಂತಹ ಶಕ್ತಿ ಆ ಭಗವಂತ ನನಗೆ ಆಶ್ರಯ ಮಾಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಮ್ಮ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಗ್ರಾಮೀಣ ಸುರಕ್ಷಿತ ಮಿಷನ್ ಸಹಾಯದೊಂದಿಗೆ ನಮ್ಮ ಶ್ರೀ ಅಷ್ಟಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಶ್ರೀ ಸಮೃದ್ಧಿ ಭಾರತ ಫೌಂಡೇಶನ್ ವತಿಯಿಂದ ಇವತ್ತು ಎಲ್ಲಾ ಮಕ್ಕಳಿಗೂ ಸಹ ನಾವು ಒಂದು ಬ್ಯಾಗ್ ಅನ್ನು ಕೊಡ್ತೇವೆ. ನಿಮ್ಮಲ್ಲಿ ನಮ್ಮ ಯುವಕರ ಶಕ್ತಿಯೇ ದೇಶದ ಶಕ್ತಿ. ಇವತ್ತಿನ ಮಕ್ಕಳೇ ನಾಳಿನ ದೊಡ್ಡ ಪ್ರಜೆಗಳು, ಅಧಿಕಾರಿಗಳು, ಉನ್ನತ ಮಟ್ಟಕ್ಕೆ ಹೋಗುವಂತ ನೀವುಗಳೇನೆ. ನಮ್ಮ ಭಾರತ ದೇಶವನ್ನು ನೀವೇ ಕಾಪಾಡಬೇಕು, ಹೌದಲ್ವ ಮಕ್ಕಳೇ? ಆದ್ರಿಂದ ತಾವೆಲ್ಲ ಏನ್ ಮಾಡ್ಬೇಕು? ಚೆನ್ನಾಗಿ ಓದ್ಬೇಕು. ಅಪ್ಪ ಅಮ್ಮಗೆ ಒಳ್ಳೆ ಹೆಸರು ತರಬೇಕು. ಅಪ್ಪ ಅಮ್ಮಂಗೆ ನೀವು ಬೆಲೆ ಕೊಡ್ಬೇಕು. ಹೇಳಿ, ನಿಮ್ಮ ಮೊದಲನೇ ಗುರು ಯಾರು? ತಂದೆ ತಾಯಿ. ಯಾರು ನಿಮ್ಮ ಮೊದಲನೇ ಗುರು? ಅದಾದ್ಮೇಲೆ ನಿಮ್ಮ ಸಹಾಯ ತಂದೆ ಇರುವಂತ ಗುರುಗಳು ಯಾರು? ನಿಮ್ಮ ಟೀಚರ್ಸ್ಗಳು. ಇವತ್ತು ಜೋರಾಗಿ ಚಪ್ಪಾಳೆ ಕೊಡಬೇಕು ನೀವೆಲ್ಲ ಟೀಚರ್ಸ್ಗಳಿಗೆ.